ಮಾವರ ಚಾ ಕೇಳಿದ್ರಲ್ಲ, ತಗೋರಿ ಚಾ ಅದ ನೋಡ್ರಿ, ಕುಡೀರಿ. ಕುಡ್ಕಿಸಿಂದ ಹೋರಿ ಮತ್ತೆ ಹೊಲಕ್ಕೆ ಹೋಗ್ತೀನಿ ಅಂದ್ರೆ ಹೋಗ್ತಾರನ್ನು ಏನು ಮಾಡ್ತಾರೆ ನೋಡ್ರಿ. ಅರೇ ಏ ಯವ್ವ, ಇವ್ರ ಹತ್ರ ಹಗಲನಲ್ಲ ರಾತ್ರಿನಲ್ಲ ಮಧ್ಯಾಹ್ನನಲ್ಲ ಟೈಮ್ ಸಿಕ್ಕರೆ ಸಾಕು ನೋಡು, ಮಕ್ಕೊಂಡ ಬಿಡ್ತಾರ. ಏನ್ ಹೇಳ್ಬೇಕನ್ನ ಇವ್ರಿಗಾರ ಸಾಕಾಗ್ಯದ ನೋಡು ರೀ. ಹೌದ್ರಿ, ಎದ್ದೈತ್ರಿ, ಚಾ ತಂದಿ ನೋಡ್ರಿ.
ಏ ನಿದ್ದೆ ಏನು ಹತ್ತಿರಕ್ಕಿಲ್ಲ ತೋರ್ವ, ಈಗ ಅಡ್ಡ ಆಗ್ಯಾನ ಸುಮ್ಮ. ಹ್ಞೂ.
ಅಯ್ಯ ದೇವ್ರ, ನಿಮ್ಮ ಮಗ ರೀ ಎಲ್ಲಿ ಕುತ್ತಲ್ಲ ನಿದ್ದೆ ಮಾಡ್ಬಿಡ್ತಾರೆ ಅವರು. ಅಂತ ನಿದ್ದೆ ಕೊಟ್ಟಾನ ದೇವ್ರವ್ರಿಗೆ, ಎಷ್ಟು ನಿದ್ದೆ ಮಾಡಿದ್ರ ಸವಿತದೇನ ಅವ್ರ ನಿದ್ದೆ. ಹೌದ್ರಿ, ಏತ್ರಿ ಚಾ ತಂದಿ ನೋಡ್ರಿ.
ಅಯ್ಯಯ್ಯಯ್ಯಯ್ಯಯ್ಯ, ಒಂಜರ ಸಾವ್ಕಾಶ ಮಾತಾಡ ಶಾಂತವ್ವ. ಹ್ಞೂ, ಕಿವಿ ಹೋತಾವ್ ನೋಡಿ ಹರ್ಕೊಂಡವು. ಅಲ್ಲ, ನನಗೆ ನಿದ್ದೆ ಹತ್ತಿರತ್ ಮಾಡಿ ಏನು? ಹ್ಞೂ, ಸುಮ್ಮ ಹಂಗೆ ಅಡ್ಡಾಗಿದ್ದೆ. ಮತ್ತು ಒಂದು ಮುಂಜಾನೆ ಎದ್ದೀನಿ, ಎದ್ದರೆ ಒಂದಿಟ್ಟು ಚಹಾ ಮಾಡ್ಕೊಡೋದಾಗಿಲ್ಲ ನಿನಗೆ. ಟೈಮ್ ನೋಡಿ ಎಟ್ಟಾಗ್ಯದ, 9 ಆಗ್ಯದ ಟೈಮ್, 9. ಹ್ಞೂ, ಈಗ ಚಹಾ ತಂದು ಕೊಡತ್ತಿದ್ದೀನ. ಅಲ್ಲ, ನನ್ನ ಸೊಸೆ ಇದ್ದಾಗ ಮುಂಜಾನೆ 6ಕ್ಕೆ ಚಹಾ ಕೊಡ್ತಿದ್ದಳು ನೋಡುವ. ಹ್ಞೂ, ಆಮೇಲೆ 9 ನಟತಿಗೆ ಅಡುಗೆ ಮಾಡಿ ಮಾವರ ಊಟಕ್ಕೆ ಬರ್ರಿ ಅಂತ ಕರಿತಿದ್ದಳು. ನೀ ಇನ್ನ 9 ಆಗ್ಯದ, ಇವಾಗ ಚಹಾ ತಂದು ಕೊಡಕತ್ತೀನ. ಮತ್ತು ನಿದ್ದೆ ಬರ್ಲಾರ್ದ ಏನು ಮಾಡ್ತೈತಿ? ಹಾಂ, ಮುಂಜಾನೆ ಎದ್ದಿರ್ತೀನಿ, ಜರ ಚಹಾ ಮಾಡಿಕೊಡು ಅಂದ್ರೆ ಕೊಡಂಗಿಲ್ಲ.
ಇರ್ಲಾಕ್ ತಗೋರಿ, ಎತ್ತರ ಹೇಳತ್ತಿರಲ್ಲ. ಏನು ಇವತ್ತೊಂದಿನ ಎದ್ದೇಳೋದು ತಡ ಆಗ್ಯದ, ಅದಕ್ಕೆ ಜರ ತಡ ಆಗ್ಯದ. ಏನ್ ದಿನ ಏನ್ ಮಾಡ್ಕೊಟ್ಟಿಲ್ಲ ನಾನು ಚಾ? ಸಸಿ ಬರಕಿನ ಮೊದಲು ನಾ ಏನೇನು ಮಾಡ್ತಾ ಇದ್ದಿದ್ದಿಲ್ಲ ನೋಡು. ಬಾರಿ ಹೇಳೋರಾಗಿರಿ ನೀವಂತ್ರು. ತೋರಿ ಚಾ ಕುಡೀರಿ, ಕುಡ್ಕಿಸಿಂದ ಎಲ್ಲ ಹೋಗ್ತೇನ್ರಲ್ಲ ಹೋರಿ. ಅಡಿಗೆ ಮಾಡ್ತೀನಂತ, ಅಡಿಗೆ ಮಾಡಿದ್ಮ್ಯಾಗ ಫೋನ್ ಮಾಡ್ತೀನಿ, ಬರಕತ್ತಿರ ಊಟಕ್ಕೆ. ಮತ್ತು ಹೊಳೆ ಮುಳಿ ಹೊಳೆ ಮುಳಿ ಬಂದು ಕೇಳಕ್ ಹೋಗ್ಬೇಡ್ರಿ ನಮಗ. ಅಡಿಗೆ ಮಾಡಿ ಏನು ಅಡಿಗೆ ಮಾಡಿ ಏನು ಅಂತ ಹೇಳಿ ಜರ ಟೈಮ್ ಹಿಡಿತದ ಅಡಿಗೆ ಮಾಡಕ. ಅವು ಈ ದಿನ ನಾ ಅಡಿಗೆ ಮಾಡಿಲ್ಲ, ಎಲ್ಲ ಆಕಿನೇ ಮಾಡ್ಯಾಳ, ಆಕಿ ಎಲ್ಲೆಲ್ಲಿ ಇಟ್ಟಿರ್ತಾಳೋ ಏನು ಸುದ್ದಿ, ಎಲ್ಲ ತೊಗೊಂಡ್ ತೊಗೊಂಡ್ ಮಾಡ್ಬೇಕಲ್ಲ ಮತ್ತೆ ನಾ ಅಡಿಗೆ.
ಅಧಿಕಾರ ನಿನಗೆ ಹೇಳೋದು, ಒಂದಿಟ್ಟು ಸೊಸಿ ಇದ್ದಾಗನು ಅಡುಗೆ ಮನೆಗೆ ಹೋಗ್ಬೇಕು ಒಂದಿಟ್ಟು, ಅವಾಗವಾಗ ಏನಾರ ಮಾಡ್ತಿರ್ಬೇಕು ಜರ ಕೆಲಸ. ಹ್ಞೂ, ಇಲ್ಲಂದ್ರ ಹಿಂಗ ನೋಡು, ಅಲ್ಲಿ ಕೈ ಹಿಡ್ಕೋತು ಇಲ್ಲಿ ಕಾಲು ಹಿಡ್ಕೋತು ಅಂತ ಹೇಳಿ ಹಿಂಗೆ ಆತಾವ. ಯಾವಾಗಾರ ಒಂದು ಕೆಲಸ ಮಾಡಿದ್ರ ಜರ ದಿನ ಕೆಲಸ ಮಾಡ್ತ ಬಾ ಅಂದ್ರ ತಾನೇ ಇರ್ತಾವ. ಎಲ್ಲ ಸೊಸಿ ಮೇಲೆ ಹಾಕಿ ನೀ ಸುಮ್ ಕೂತ್ರೆ ಮತ್ತೆ ಇನ್ನೇನಾಗಬೇಕು? ಹಾಂ.
ಏ ತಮ್ಮ, ಎದಕ್ಕೆ ಜಗಳ ಮಾಡಕತ್ತಿ? ಹೋಗ್ ಬಿಡು. ಏನೋ ಇವತ್ತೊಂದಿನ ಎದ್ದೇಳೋದು ತಡ ಆಗ್ಯದ ಅಂತ ಹೇಳ್ತಾಳಲ್ಲ, ನಾಳೆ ಮಾಡ್ತಾಳ್ತೋ ಜಲ್ದಿನೇ. ನೀ ಏನಪ್ಪ ಎಲ್ಲದಕ್ಕೂ ಜಗಳ ಮಾಡ್ಕೊಂಡು ಅಂದಂಗ ಮತ್ತೆ ಹೊಲಕ್ಕೆ ಹೋಗ್ಬೇಕಂದ್ರಲ್ಲ, ಮತ್ತೆ ಏನು ಕೆಲಸ ಇದಿ ಏನು ಹೊಲದಾಗ? ನಾ ಏನು ಬರಲಿ ಏನು ಮಾಡಲಿ ಹೊಲಕ್ಕೆ?
ಏ ಬ್ಯಾಡ್ ಬಿಡ್ವೆ, ಎದಕ್ಕೆ ಬರ್ತಿ ಸುಮ್ಮನೆ ಹೊಲಕ್ಕೆ? ಏನಿಲ್ಲ, ಅದೇ ಒಂದಿಟ್ಟು ಕುಂಟಿ ಓಡಿಸೋದ ಕುಂಟಿ ಓಡಿಸ್ತೀವಂತ. ಏನಿಲ್ಲ, ಮತ್ತು ಇದ್ದಾಗ ಬರಕತ್ತಿರ್ತೋ. ಅತ್ತಿ ಸೊಸಿ ಮನೆಗೆ ಇರ್ರಿ, ಏನು ಮಾಡ್ಕೋತ್ರಿ ಮಾಡ್ಕೋರಿ. ಏನ ಹಪ್ಪಳ ಕುರುಡಿಗಿ ಏನ ಏನ ಮಾಡ್ಬೇಕಂತ ಅನ್ನತ್ತಿದ್ರಲ್ಲ, ಮಾಡ್ಕೋರಿ ಅವು. ಈಗೇನೇನು ಕೆಲಸ ಇಲ್ಲ, ನೋಡೋಣಂತೆ. ಗೌಡಪ್ಪಿಗೆ ಹೇಳಿ ನೀವು ಅದು ಕುಂಟಿ ಓಡಿಸ್ಬೇಕಂತ ಹೇಳಿ ಅವನಿಗೆ, ಓಡಿಸ್ತೀನಿ ಅಂದನ. ನಾನು ಹೋಗ್ತೀನಿ. ಯಪ್ಪ ನೀನು ಬರ್ತೇನೋ ಮತ್ತೆ? ಏನು ನೋಡಪ್ಪ, ನೀ ಬಾ ಅಂದ್ರೆ ಬರ್ತೀನಿ, ಮತ್ತೆ ಏನು ಕೆಲಸ ಇದ್ದಿಲ್ಲ ಅಂದ್ರೆ ಬರಲ್ಲ. ಹ್ಞೂ, ಹಂಗಂದ್ರೆ ಬ್ಯಾಡ ಬಿಡು, ಮತ್ತೆ ಯಾಕೆ ಬರ್ತಿ ಸುಮ್ಮನೆ ಬಿಸಿಲದ. ಇಲ್ಲೇ ಇರು, ಮನ್ಯಾಗಿರು, ನಾ ಎಲ್ಲ ಹೋಗಿ ಬರ್ತೀನಂತ. ನಾನು ಮತ್ತು ಗೌಡಪ್ಪ ಇರ್ತಾನ, ಹೋಗಿ ಬರ್ತೀವಿ. ಹ್ಞೂ, ಕುಂಟಿ ಓಡ್ಸೋದದ ಓಡಿಸಿ ಬರ್ತೀವಿ ಒಟ್ಟ. ಹ್ಞೂ, ಆತಾತು. ಮತ್ತು ಚಂದಾಗಿ ಓಡಿಸ್ ನೋಡೋದು. ಟ್ಯಾಕ್ಟ್ರಿಲಿಂದ ಓಡಿಸ್ತೀರಿ, ಎತ್ತುಗಳೇ ಓಡಿಸಂದ್ರೆ ಓಡಿಸಲ್ಲ ನೀವು, ಟ್ಯಾಕ್ಟ್ರಿ ತೊಗೊಂಡು ಓಡಿಸ್ತೀರಿ. ಜರ ಚಂದಾಗಿ ಓಡಿಸ್ರಿ. ಹ್ಞೂ, ದಂಡಿ ಕೊಂಡಿ ಎಲ್ಲ ನೋಡಿ ಮಾಡಿ ಓಡಿಸ್ರಿ. ಹೆಂಗೆ ಬೇಕಂಗೆ ಓಡಿಸೋಡ ಓಡಿಸೋಡ ಮಾಡಬೇಡ್ರಿ ಅವು. ಏನು?
ಅವ್ರಿಗೆ ಗೊತ್ತಿರಲ್ಲ ನೀವು ಒಡ್ಸೋದು. ಏನು ನೀವೇ ಮಾಡ್ತೀರಿ ಎಲ್ಲ ಕೆಲಸ, ನಾವು ಮಾತಾಡ್ತೀರಿ ನೀವು ಹಂಗೆ ಇರಿ. ಹ್ಞೂ, ಎಲ್ಲಿ ಗೌಡಪ್ಪ ಕಾಣಲಾಗೇನಲ್ಲ? ಅತ್ತಿ, ಅವ ಮುಂಜಾನೆ ಹೊಲಕ್ಕೆ ಹೋಗ್ಯಾನ ಅನಿಸ್ತದ್ರಿ. ಅದ ಕುಂಟಿ ಒಡ್ಸೋದಂತೆ ಅನ್ನತ್ತಿದ್ದೀನ್ರಿ. ಹೋಗ್ಯಾನ, ಮಧ್ಯಾಹ್ನ ಬರ್ತೀನಿ ಅಂದನ. ಒಮ್ಮೆ ಅಲ್ಲ ಹೊರಗೆ ನಾಷ್ಟ ಮಾಡ್ಕೇಸಿಂದ ಹೋಗ್ತೀನವ ನಾನು ಅಂತೇಳಿ ಹೋಗ್ಯಾನ ನಾವು ಮುಂಜಾನೆ ಹೋಗ್ಯಾನ. ಹೌದನು? ಹ್ಞೂ, ಆತು, ಚಲೋ ಆಯ್ತು ನಡಿ. ಮತ್ತೇನು ಅಡುಗೆ ರೊಟ್ಟಿ ಮಾಡಮು, ಏನು ಮಾಡಮವ್ವ? ರೊಟ್ಟಿ ಎಲ್ಲ ಮಾಡ್ಬೇಕ್ರಿ ಅತ್ತಿ, ನನಗೇನು ಕೂತು ಮಾಡೋದಾಕೈತಿ ಏನು ಗೊತ್ತಿಲ್ಲ. ಸೊಂಟ ಬೇರೆ ಹಿಡ್ಕೊಂಡೈತಿ. ಅದಕ್ಕೆ ನೋಡ್ತೀನಿ ತೋರಿ. ಏನು ಏನು ಸುಮ್ಮ ಅನ್ನ ಸಾರು ಗೀರು ಮಾಡ್ಕೆ ಬಿಡ್ಲಿ ಅನ್ನತ್ತೀನಿ ನಾನು. ಅಯ್ಯ, ಬರೀ ಅನ್ನ ಸಾರು ಅಂದ್ರೆ ಹೊಟ್ಟೆ ತುಂಬ್ತದನು ಓಕ. ಹೊಲದ ಕೆಲಸ ಮಾಡಿ ಬರ್ತಾರೆ. ಆತು, ನಾ ಮಾಡ್ತೀನಿ ತೋ ರೊಟ್ಟಿ, ನೀ ಮ್ಯಾಲಿಂದೆಲ್ಲ ಮಾಡ್ಕೊ. ಪಲ್ಯ ಗಿಲ್ಲೆ ಎಲ್ಲ ಮಾಡ್ಕೊ, ಅನ್ನ ಸಾರು ಮಾಡ್ಕೊ. ಅಲ್ಲೇ ಗ್ಯಾಸ್ ಮೇಲೆ ಮಾಡು. ನಾ ಎಲ್ಲ ಹೊಲಿ ಮೇಲೆ ಏನದ ಅಂದ್ರೆ ಕುತ್ತಿಗೆ ರೊಟ್ಟಿ ಮಾಡ್ತೀನಿ ಅಂತ. ನಾನೇನು ಪಂಕ್ ಇಟ್ಕೊಳ್ಳಲ್ಲ, ಏನು ಇಟ್ಕೊಳ್ಳಲ್ಲ, ನಾ ಎಲ್ಲ ಮಾಡ್ಕೊಡ್ತೀನಿ. ನೀ ಅದಕ್ಕೆ ಮ್ಯಾಲಿಂದ ಮಾಡ್ಕೊ. ಹಾಂ.
ಅಲ್ಲ ಬೇಯವ್ವ, ಈ ವಯಸ್ಸಿನಾಗು ಒಲಿ ಮುಂದೆ ಕೂತು ರೊಟ್ಟಿ ಮಾಡ್ತೀನಿ ಅಂತಿದ್ದಲ್ಲ. ಹಾಂ, ಬಿಡು, ಆಕೆಲ್ಲ ಮಾಡ್ತಾಳ, ಆದಟ್ಟು ಮಾಡ್ತಾಳ ಬಿಡು ಆಕಿ.
ಅಲ್ಲೋ ನೀನು ಹಂಗಂದ್ರೆ ಹೆಂಗೆ ಆಕೈತಿ? ಪಾಪ, ಮತ್ತೆ ಆಕಿನೂ ಕೆಲಸ ಮಾಡಿಲ್ಲ ಈ ದಿನ. ಅಲ್ಲಿ ಇಲ್ಲಿ ಹಿಡ್ಕೋತಾವ, ಟೊಂಕ್ ಹಿಡ್ಕೋತಾವ, ಕೈ ಕಾಲು ಹಿಡ್ಕೋತಾವ. ಬಿಡು, ಅದ್ರಾಗ ಏನೈತಿ? ಏನು ಕೂತೀನಿ ಏನಾರ ಗಳಿಸೋದನು? ನಾ ಎಲ್ಲ ಮಾಡ್ತೀನಿ ತಗೋ, ರೊಟ್ಟಿ ಮಾಡ್ತೀನಿ, ಆಕೆಲ್ಲ ಮ್ಯಾಲಿಂದ ಮಾಡ್ತಾ. ಮತ್ತೆ ಇವತ್ತು ಟೈಮ್ ಆಗ್ಯದ, ತಿರುಗಿ ಬಿಡ್ತಿಗೆ ಅಡುಗೆ ಆಗಬೇಕಾಗಿತ್ತು, ಆಗಿಲ್ಲ. ಇವಾಗ ಮಾಡ್ತೀನಿ ಕೂತ್ ಕೇಸಿಂದ. ಆಕೆ ಮಾಡಲಿ, ಎಲ್ಲ ಮಾಡಲಿ, ನಾ ರೊಟ್ಟಿ ಮಾಡಿ ಬರ್ತೀನಿ, ತೆಗಿತೀನಿ. ಏನು ತಡ ಆಕೈತಿ ರೊಟ್ಟಿ ಮಾಡೋದು?
ಆತ ಆತ್ ತೋರ್ವಾ, ಅತ್ತಿ ಸೊಸಿ ಏನಾರ ಮಾಡ್ಕೋರಿ, ಏನಾರ ಬಿಟ್ಕೋರಿ. ಅಂದಂಗ ಯಾವಾಗ ಬರ್ತೀನಿ ಅಂದಾಳ ಮತ್ತು? ಹ್ಞೂ, ಮಂಗಳ ಮಂಗಳ ಬಂದ್ರ ಚಲೋ ಆಕೈತಿ ನೋಡುವ ಮನ್ಯಾಗ. ಮುಂಜಾನೆ ಏಳೊತ್ತಿಗೆ ಎಲ್ಲ ಮಾಡಿಬಿಟ್ಟಿರ್ತಾಳೆ ಆಕಿ. ಆಕಿ ಇದ್ರ ಯಾವುದು ಕಿರಿಕಿರಿ ಇರಲ್ಲ. ಅದು ಎಲ್ಲಿ ಇದು ಎಲ್ಲಿ ಕೇಳೋದು ಹತ್ತಲ್ಲ, ಹೇಳೋದು ಹತ್ತಲ್ಲ, ಏನು ಬೇಕು ಏನು ಬ್ಯಾಡ ಅಂತೇಳಿ ಕೇಳೋದ್ರಾಗೆ ಎಲ್ಲ ಮಾಡಿಬಿಟ್ಟಿರ್ತಾಳೆ ಆಕಿ.
ಏ ಹೌದು ಹೌದು ಹೌದು, ಪಾಪ ಅದು ಒಂದು 4 ದಿನ ಆರಾಮಾಗಿ ಇರ್ಲತ್ತೇಳಿ ಇರ್ತೀನಿ ಅಂತ ಹೋಗ್ಯಾಳ. ಆಕಿಗೆ ಕರ್ಸ್ಬೇಕಂತ ಮಾಡ್ರ ಇವಾಗ. ಇರ್ಲಿ ಬಿಡ್ರಿ, ಒಂದಿಷ್ಟು ದಿನ ಇದ್ದು ಬರ್ಲಿ ಆರಾಮ್. ಇದೇನು ಬಾರಿ ಕಾಲ ಮಾಡೋದೇ ಇರ್ತದೆ ಕೆಲಸ. ಕೆಲಸ ನೆರಿಗೆ ಓಡುತ್ತವನು ಅವು ಇರ್ತವೆ ಅವು. ಇರ್ಲಕ್ಕ ಒಂದು 4 ದಿನ ಇದ್ದು ಬರ್ಲಿ ಪಾಪ. ಗೌಡಪ್ಪನ ಮುಂದೆ ಅನ್ನಕ್ಕೆ ಹೋಗ್ಬೇಡ್ರಿ. ಅಂದ್ರೆ ಮತ್ತವ ನಾಳೆನೇ ಕರ್ಲಕ್ ಹೊಲಕ್ ನಿಂದಿರ್ತಾನ. ಎಷ್ಟು ದಿನ ಅಂತದ್ರು ಮಾಡಬೇಕು? ಅದಕ್ಕೂ ಆಸರಿಕೆ ಬ್ಯಾಸರಿಕೆ ಇರಲ್ಲನು. ಹೋಗಿ ಬರ್ಲಿ. ಅದಕ್ಕೆ ನಾನು ಹೇಳಿನ ಆಕಿಗೆ, ಒಂದು 15 ದಿನ ಇದ್ದು ಬಾ, ನೀ ಏನಿಲ್ಲ ಚಿಂತೆ ಮಾಡಬೇಡ, ಅತ್ತಿಗಾಗಲ್ಲ ಅಜ್ಜಿಗಾಗಲ್ಲ ಅಂತ ಹೇಳಿ ಅನ್ನಕ್ಕೆ ಹೋಗ್ಬೇಡ, ಇದ್ದು ಬಾ ಆರಾಮಾಗಿ ಅಂತ ಹೇಳಿನ ಆಕಿಗೆ. ನೋಡ ನೋಡು, ಏ ದೇವಪ್ಪ, ಎಷ್ಟು ಕಾಳಜಿ ಅದ ನೋಡು ನೀನು ಹೆಂಡತಿಗೆ ಸೊಸಿ ಮೇಲೆ. ಹಾಂ, ಹಾಗಿರ್ಬೇಕು ಬಾ. ಪಾಪ ಇರ್ಲಿ ಬಿಡು, ಅದನ್ನು ಸಣ್ಣದ ಪೋರಿ, ಎಲ್ಲಿ ಹೋಗಲ್ಲ ಬರಲ್ಲ. ಇರ್ಲಿ, ತವ್ರ ಮನೆಗೆ ಒಂದು 15 ದಿನ ಇದ್ದು ಬರಲಿ. ಇವೇನಪ್ಪ ಕೆಲಸ ಇರವೆ, ಇರೋ ನಾಲ್ಕು ಮಂದಿ ಏನಾರು ಒಂದು ಮಾಡ್ಕೊಂಡು ಉಂಡ್ರೆ ಆಯ್ತು. ಮತ್ತೆ ಪಾಪ ಅದಕ್ಕೂ ಆಸರಿಕೆ ಬೇಸರಿಕೆ ಇರಲ್ಲನು. ತವ್ರ ಮನೆಗೆ ಹೋಗೋಣ, ಹೋಗಿ ಬರಲಿ, ಒಂದಿಷ್ಟು ದಿನ ಇದ್ದು ಬರಲಿ.
ಏ ಹಂಗಲ್ಲವ ನಾ ಹೇಳಿದ್ದು, ಆಕಿ ಇದ್ರ ಎಲ್ಲ ಚಂದ ಇರ್ತದ ಮನ್ಯಾಗ, ನಕ್ಕೋತ ಓಡಾಡ್ಕೋತ ಇರ್ತಾಳ, ಚಂದ ಅನಿಸ್ತದ ಅಂತ ಹೇಳಿದ್ನವ. ಹ್ಞೂ ಆತ್ ತೋರಿ, ಇದ್ದು ಬರ್ಲಕ್ ಪಾಪ, ಒಂದು 15 ದಿನ ಇದ್ದು ಬರ್ಲಕ್ ತೋ.
ಅತ್ತಿ, ಆಯ್ತು ರೀ ರೊಟ್ಟಿ ಮಾಡೋದು? ಹ್ಞೂ, ಆಗೈತೆ ನೋಡ್ಬಾ, ರೊಟ್ಟಿ ಮಾಡಿ ನೋಡು, ರೊಟ್ಟಿ ಮಾಡಿ ಮುಗಿಸಿನಿ. ಮತ್ತೆ ನೀ ಮಾಡಿದೆ ಎಲ್ಲ ಅನ್ನ ಪಲ್ಯ ಸಾರು ಎಲ್ಲ ಆಯ್ತಾ ನಿಂದು? ಹ್ಞೂ, ಆಗ್ಯದ ನೋಡ್ರಿ ಅತ್ತಿ, ಎಲ್ಲ ಮಾಡೀನ್ರಿ. ಶೇಂಗಾ ಹಿಂಡಿ ಐತ್ರಿ, ಇನ್ನ ಅಗಸಿ ಹಿಂಡಿ ಇಟ್ಟು ಕುಟ್ಬೇಕಂತ ಮಾಡೀನ್ರಿ. ಅಗಸಿ ಹಿಂಡಿ ಹೆಂಗೆ ಕುಟ್ಲ ಹೆಂಗ್ರಿ? ಮತ್ತೆ ಅಗಸಿ ಹುರ್ಕೋತೀನಿ. ಈಗ ರೊಟ್ಟಿ ಮಾಡಿರಲ್ಲ, ಮತ್ತೆ ಇದೇ ಹಂಚಿ ಮೇಲೆ ಹುರಿತೀನಿ, ಹುರಿಕೆ ಕುಟ್ತೀನಿ. ಅಯ್ಯ, ಇವತ್ತು ಯಾವ ಐತಿ?
ಇವತ್ತು ಸೋಮವಾರ ಐತೆ ಅನಿಸ್ತದ್ರಿ.
ಅಯ್ಯ, ಹಂಗಂದ್ರೆ ಮತ್ತೆ ಅಗಸಿ ಹೆಂಗೆ ಹುರಿಲಕ್ ಬರ್ತದ ಸೋಮವಾರ ದಿನ? ಸೋಮವಾರ ಹುರಿಬಾರ್ದು ಅಗಸಿ. ನೋಡಂತೋ, ಈಗ ಶೇಂಗಾ ಹಿಂಡಿ ಆದಲ್ಲ, ಅಟ್ಟ ಸರಿ ಮಾಡು. ನೋಡಮಂತ. ನಾಡದ ಬುಧವಾರ ಇಲ್ಲಾಂದ್ರೆ ಶನಿವಾರ ಹುರಿಬೇಕು. ಬುಧವಾರ ಹುರಿದ್ರೆ ಆಯ್ತು ತಗೋ ಅಗಸಿ. ಬುಧವಾರ ಹುರಿಕೆಸಿಂದ ಒಳ್ಳ ಕುಟ್ಟಮಂತ. ನೀ ಹುರ್ ಕೊಡಕತ್ತಿ, ನಾ ಎಲ್ಲ ಒಳ್ಳ ಕೊಡ್ತೀನಂತ ಚಂದಾಗಿ ನುಣ್ಣಗ.
ಹೌದಲ್ರಿ, ನನಗೂ ನೆನಪಿದ್ದಿಲ್ಲ ನೋಡ್ರಿ. ನೆನಪ ಹೋಗಿತ್ತು ನನಗೂ. ಆತು ರೀ. ಯಾಕೆ ಮತ್ತೆ ಮಿಕ್ಸರ್ನಾಗ ಹಾಕ್ತೀನಿ ತೋರಲ್ಲ ಮತ್ತೆ?
ಏ ಬ್ಯಾಡ ಬಾ ಇವ, ಮಿಕ್ಸರ್ನಾಗ ಹಾಕಿದ್ರ ಅದೇನು ಹಿಂಡಿ ಶೆಯತ್ತಲ್ಲ ಅದು. ಅದೇನು ಎಣ್ಣೆ ಎಣ್ಣೆ ಬಿಡಲ್ಲ, ಏನಿಲ್ಲ. ಒಣ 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 ತೌಡ್ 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 ಹತ್ತದದು. ಚಂದ ಒಳ್ಳ ಕುಟ್ಟಿದ್ರೆ ಅಗಸಿ ಹಿಂಡಿ ಘಮ್ ಅಂತ ವಾಸನೆ ಬರ್ತೈತಿ, ಎಣ್ಣೆ ಬಿಡ್ತೈತಿ, ಚಂದ ಅನಿಸ್ತದ ಉಳ್ಳಾಕ. ಅದೇನದು ಮಿಕ್ಸರ್ನಾಗ ಅದೇನು ನಮ್ಗೆ ಬರಬರ ಅನ್ಸಲ್ವ ಇವ. ನಿಮ್ಮ ಮಾವಗ ಅದು ಸೇರಲ್ಲ, ಅದಕ್ಕೆ ಹಾಂ ಬೇಡ. ಸುಮ್ಮ ಒಳಗೆ ಕೊಡ್ತೀನಿ, ನಾ ಎಲ್ಲ ಕೊಡ್ತೀನಂತ, ಹಾರಿ ಅದ ಎಲ್ಲ ಅದ ಕೊಡ್ತೀನಂತ ನಾನು.
ಆತು ಹೇಳ್ರಿ. ಅಂದ್ರೆ ಒಳಗೆ ಕುಟ್ಟವಂತೋರಿ, ನಾ ಇಟ್ಟು ಕೊಡ್ತೀನಿ, ನೀವು ಇಟ್ಟು ಕೊಟ್ಟಾಕತ್ರತ್ತ ಬರಬರ ಆಗ್ತದೆ.
ಹ್ಞೂ ಆತು. ಮತ್ತೆ ಗೋಧಿ ಹಿಟ್ಟು ಆಗ್ಯದಂದಲ್ಲ, ಮತ್ತೆ ಗೋಧಿನ ಕೇರ್ಲನು ಮತ್ತೆ?
ಹ್ಞೂ ರೀ ಅತ್ತಿ, ಕೇರ್ಬೇಕ್ರಿ, ಗೋಧಿ ಕೇರ್ಬೇಕು. ಈಗ ಕೇರಂ ತೋರಲ್ಲ. ಮತ್ತೆ ಇವರು ಬರ್ತಾರೆ ಈಗ, ಊಟ ಕೊಡ್ತೀನಿ. ಊಟ ಮಾಡ್ಕೇಸಿಂದ ನಾವು ಊಟ ಮಾಡಮಂತ, ಊಟ ಮಾಡ್ಕೇಸಿಂದ ಕೇರ್ಕೊತ್ ಕುಂದ್ರಮಂತ್ರಿ. ಸಂಜೆ ತನಕ ಕೇರೋದಾತದ, ಮತ್ತೆ ಸಂಜೆ ಕಿಟ್ ಅಡಿಗೆ ಮಾಡಕತ್ತದ್ರಿ.
ಹ್ಞೂ ಆತು ಹೇಳಂದ್ರೆ ಹಂಗೆ ಮಾಡಮಂತ. ಮತ್ತೆ ಜೋಳನು ಕೇರ್ಬೇಕೇನು ಮತ್ತೆ?
ಇಲ್ಲ ಇಲ್ರಿ, ಮೊನ್ನೆನೆ ಮಂಗಳ ಎಲ್ಲ ಕೇರ್ ಇಟ್ಟು ಹೋಗ್ಯಾಳ್ರಿ, ಬೀಸ ಕೊಡೋದೈತ್ರಿ. ಅದಕ್ಕೆ ಗೋಧಿ ಹಿಟ್ಟು ಕೇರ್ ಕೇಸಿಂದ ಎರಡು ಸೇರಿ ಒಮ್ಮೆ ಬೀಸ ಕೊಡಮಂತ್ರಿ. ಬರಬರ ಐತರಿ. ಹಾಂ, ಮತ್ತೆ ರವೆ ಸೋಡಿಸ್ಲಲ್ರಿ ಉಪ್ಪಿಟ್ಟಕ್ಕೆ?
ಅಯ್ಯ, ಒಂದಿವ್ಸ ಹೊಡಸ ನೀನು ರವಾ. ಅದು ಉಪ್ಪಿಟ್ಟು ಚಂದ ಆಕೈತಿ. ಮನ್ಯಾಗ ಹೊಡಿಸಿದ್ದು ರವದ ಉಪ್ಪಿಟ್ಟ ಚಂದವ. ಅದೇನು ಅಂಗಡಿಯಿಂದ ಉಪ್ಪಿಟ್ಟು ಜೋಳ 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 ಅನಿಸ್ತದವ. ಅದೇನು ಸಪ್ಪ ಹೆಂಡಿ ತಿನ್ನಂಗೆ ಆಗ್ತದೆ. ಅದೇನು ಅಂಗಡಿಯ ಉಪ್ಪಿಟ್ಟು ನಮ್ಗೆ ಸೇರಲ್ಲ ಬಿಡಲ್ಲ. ಒಂದಿಟ್ಟು ಹೊಡಿಸು ರವಾ. ಅವಾಗಿಟ್ಟು ಇವಾಗಿಟ್ಟು ನನಗಿಟ್ಟು ನಿನಗಿಟ್ಟು ಮಾಡ್ಕೊಳಕ ಆಕೈತಿ. ಅವ್ರು ತಿನ್ಲಿಕ್ಕಂದ್ರೆ ಬಿಡ್ಲಕ್ಕ ನಾ ಇಬ್ರು ಮಾಡ್ಕೊಂಡು ತಿನ್ನಮಂತ. ಒಂದಿಷ್ಟು ಹೊಡಿಸು. ಹಾಂ, ಹೆಂಗೂ ಬೀಸ ಕೊಡ್ತೀಯಲ್ಲ, ಮತ್ತೆ ಅದ್ರಾಗ ಒಂದಿಷ್ಟು ಸಣ್ಣಗೆ ಹೊಡಿ ಅಂತ ಹೇಳೋ ನಿಗ್ರವ. ಸಣ್ಣಗೆ ಹೊಡಿತಾನ, ಚಂದ ಆಕೈತಿ ಉಪ್ಪಿಟ್ಟು. ಹಾಂ.
ಹ್ಞೂ ಆತು ಹೇಳ್ರಿ ಅತ್ತಿ, ಒಡಿಸ್ಲಾಕ ಕೊಡ್ತೀನಂತ್ರಿ. ನನಗೂ ಯಾಕ ಭಾಳ ದಿನ ಆಯ್ತು ರೀ, ರವದ್ದು ಒಡೆದಿದ್ದು ರವದ್ದು ಉಪ್ಪಿಟ್ಟು ಉಣ್ಬೇಕು ಅನ್ಸಾಕತ್ತದ. ಒಡ್ಸಮಂತೋರಿ ಇವತ್ತ ಸಂಜಿಕೆ ಕೊಡ್ತೀನಿ ರೀ. ನಾಳೆಗೆ ಮಾಡಮಂತ್ರಿ ಉಪ್ಪಿಟ್ಟು, ಒಡೆದಿದ್ದು ರವದ್ದು ಉಪ್ಪಿಟ್ಟು ಮಾಡಮಂತ್ರಿ. ಹೆಂಗೂ ಮಂಗಳವಾರ ಐತ್ರಿ, ನಂದು ಒಪ್ಪತ್ತೈತಿ, ನಿಮ್ಮದು ಒಪ್ಪತ್ತೈತಿ. ನಾಳೆಗೆ ಅದ ಉಪ್ಪಿಟ್ಟೆ ಮಾಡಿರೈತ್ರಿ ಮುಂಜಾನೆ. ಹಾಂ ರೀ. ಇವು ಇವ್ರ ಸಲುವಾಗಿ ಅಂಗಡಿನ ರವದ್ದು ಉಪ್ಪಿಟ್ಟು ಮಾಡಿ ಮಾಡಿ ಉಪ್ಪಿಟ್ಟು ತಿನ್ಲಕ್ಕ ಒಲ್ಲೆ ಅನ್ಸ್ಬಿಟ್ಟದ ಈಗ. ಅದಕ್ಕೆ ನಾಳೆಗೆ ಒಡೆದಿದ್ದು ರವದ್ದೇ ಉಪ್ಪಿಟ್ಟು ಉಣಮಂತ್ರಿ.
ಹ್ಞೂ ಆತು ಹೇಳಂದ್ರೆ ನಾಳೆ ಹಂಗೆ ಮಾಡಮಂತ. ಮತ್ತೆ ಇವತ್ತು ಸಂಜೆಗೆ ಬೀಸ್ಕೊಂಬ ಅಂತ ಹೇಳ್ಬೇಕಾಗ್ತದ ನೋಡಿ ನೀನು.
ಅಯ್ಯ, ಇವತ್ತು ಸಂಜಿಕ ಬೀಸ್ಕೊಂಬ ಅಂತ ಹೇಳ್ತೀನಿ ರೀ. ಇಟ್ಟು ಬರ್ಬೇಡ ಅಂತ ಹೇಳ್ತೀನಿ ರೀ. ಇಟ್ಟು ಬಂದ್ರೆ ಅವರು ತೆಕ್ಕೊಂಡ್ಬಿಡ್ತಾರ್ರಿ, ಗೋಧಿ ಜೋಳ ತೆಕ್ಕೊಂಡ್ಬಿಡ್ತಾರೆ. ಅದಕ್ಕೆ ಮುಂದೆ ನಿಂತ ಬೀಸ್ಕೊಂಬ ಅಂತ ಹೇಳ್ತೀನಿ ರೀ ಅವನಿಗೆ. ಇವರಿಗೂ ಕಳಿಸ್ತೀನಿ ಬೇಕಾದ್ರೆ, ಇಬ್ರು ಹೋಗ್ತಾರೆ ಬೀಸ್ಕೊಂಬರ್ಲಾಕ್ರಿ. ಹ್ಞೂ ಇಟ್ಟು ಬಂದ್ವಿ ಅಂದ್ರೆ ತೆಕ್ಕೊಂಡೇ ಬಿಡ್ತಾರೆ ಅತ್ತಿ ಅವರು, ಹಿಟ್ಟ ಬರಂಗಿಲ್ರಿ ಒಟ್ಟ, ಅದಕ್ಕೆ ರೀ.
ಅಯ್ಯ, ಹಂಗ ಮಾಡುವ ಅಂದ್ರೆ ಮುಂದಿಂತ ಬೀಸ್ಕೊಂಬ ಅಂತ ಹೇಳು. ತುಟ್ಟಿ ಜೋಳವ ತುಟ್ಟಿ ಗೋಧೆವ ಎದಕ್ಕೆ ಬರ್ತೈತಿ ಸುಮ್ಮನೆ? ಮುಂದಿಂತ ಬೀಸ್ಕೊಂಬ ಅಂತ ಹೇಳು, ಇಲ್ಲಾಂದ್ರೆ ವಾಪಸ್ ತೊಗೊಂಬ ಅಂತ ಹೇಳು.
ಹ್ಞೂ ಆತು ಹೇಳ್ರಿ, ಹಂಗೆ ಮಾಡ್ತೀನಿ ಅಂತ ಹಂಗೆ ಹೇಳ್ತೀನಿ ರೀ.
ಹ್ಞೂ ಆತು ಅಂದ್ರೆ ಕರಿ ನಿಮ್ಮ ಮಾವಗ ನಿಮ್ಮ ಗಂಡಗ ಎಲ್ಲರೂ ಕರಿ, ಊಟ ಕೊಡು. ಅವ್ರು ಊಟ ಮಾಡೋಗೋಣ, ನಾವಿಟ್ಟು ಊಟ ಮಾಡ್ಕೇಸಿಂದ ಗೋಧಿ ಕೆರ ಕುಂದ್ರಮ್.
ಹ್ಞೂ ಆತು ಹೇಳ್ರಿ ಅತ್ತಿ, ಕರಿತೀನಿ ರೀ, ಕರಿತೀನಿ, ಕರಿತಿ ಕೊಡ್ತೀನಿ ರೀ. ಹೌದ್ರಿ, ಬರ್ತೀರೇನು ಊಟಕ್ಕೆ?